ಹಾಂ ಎಲ್ಲೋ ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಟಾಪಿಕ್ ಎಲ್ಲರೂ ಕೂಡ ನೋಡಿರ್ಬೋದು, ಮನೆ ದೇವರ ದರ್ಶನ. ಮನೆ ದೇವರ ದರ್ಶನ ಏನಕ್ಕೋಸ್ಕರ ಮಾಡಬೇಕು ಶ್ರಾವಣ ಮಾಸದಲ್ಲಿ, ಅದು ಎಕ್ಸ್ಪೆಷಲಿ ಶ್ರಾವಣ ಮಾಸದಲ್ಲೇ ಏನಕ್ಕೆ ಮನೆ ದೇವರ ದರ್ಶನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ನೋಡ್ತಾ ಹೋಗೋಣ ಬನ್ನಿ. ಮನೆ ದೇವರ ದರ್ಶನ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಮನೆ ಮನೆತನದಿಂದಲೂ ಪುರಾತನ ಕಾಲದಿಂದಲೂ ಕೂಡ ಮನೆ ದೇವರನ್ನು ಆರಾಧಿಸ್ತಾ ಇರತಕ್ಕಂಥದ್ದು, ಪ ಮನೆ ದೇವರ ಒಂದು ಇದನ್ನು ಪಾಲಿಸ್ತಕ್ಕಂಥದ್ದು ತುಂಬಾ ಒಂದು ವಿಶೇಷತೆ ಅಂತಲೇ ಅನ್ಕೋಬೋದು. ಎಲ್ಲರ ಮನೆಗಳಲ್ಲೂ ಕೂಡ ಅವರ ಮನೆ ದೇವರು ಅಂತ ಸಪ್ರೇಟ್ ಆಗಿರುತ್ತೆ. ಈಗ ನಮ್ಮ ಎಲ್ಲರ ಮನೆಯಲ್ಲೂ ಅವ್ರವ್ರ ತಾಯಿಗಳು ಹೇಗೆ ಅವರಿಗೆ ಅದೇ ಥರನೇ ಒಂದು ಮನೆ ದೇವರು ಅನ್ನೋದು ಕೂಡ ಅವರಿಗೆ ಸಪ್ರೇಟ್ ಆಗಿರುತ್ತೆ. ಆ ಮನೆ ದೇವರನ್ನ ಯಾಕೆ ನಾವು ಎಷ್ಟೇ ದೇವರನ್ನ ಪ್ರಾರ್ಥನೆ, ಎಷ್ಟೇ ಒಂದು ಬೇರೆ ಬೇರೆ ದೇವರುಗಳನ್ನ ಪ್ರಾರ್ಥನೆ ಮಾಡಿದ್ರು ಕೂಡ ಮನೆ ದೇವರನ್ನ ಯಾಕೆ ಪ್ರಾರ್ಥನೆ ಮಾಡಬೇಕು, ಯಾಕೆ ನಾವು ಮನೆ ದೇವರಿಗೆ ಹೋಗಬೇಕು, ಮನೆ ದೇವರನ್ನ ಎಷ್ಟು ನಮಗೆ ಎಲ್ಲ ಈಡೇರಿಕೆಗಳು ನಮ್ಮ ಒಂದು ಮ ಇದು ಏನಿರುತ್ತೆ ಹರಕೆಗಳು ಅದೆಲ್ಲನೂ ಕೂಡ ಈಡೇರಬೇಕು ಅಂತ ಹೇಳಿದ್ರೆ ಮನೆ ದೇವರನ್ನು ಯಾವ ರೀತಿಯಾಗಿ ಪ್ರಾರ್ಥಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಇದಾಗಿರುತ್ತೆ. ಖಂಡಿತ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಿದ್ದೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಪೂರ್ತಿ ವಿಡಿಯೋ ಪೂರ್ತಿ ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದೆ ಹೋಗೋಣ. ಎಲ್ಲರ ಮನೆಯಲ್ಲೂ ನಿಮ್ಮ ನಿಮ್ಮ ತಾಯಿ ಹೇಗೋ ಹಾಗೇನೆ ಮನೆ ದೇವರು ಕೂಡ ಹಾಗೆ. ನಾವೆಷ್ಟೇ ಬೇರೆ ಒಂದು ದೇವರುಗಳನ್ನು ಪೂಜೆ ಮಾಡಿದ್ರು ಪಾಲಿಸಿದ್ರು ಕೂಡ ನಮ್ಮ ಮನೆ ದೇವರನ್ನ ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಹೋಗಬಾರ್ದು. ಯಾಕೆಂದರೆ ಮನೆ ದೇವರು ಮನೆ ಕಾಯ್ತು, ಊರು ದೇವರು ಊರು ಕಾಯ್ತು ಅನ್ನೋದು ಗಾದೆನೇ ಇದೆ. ನಮ್ಮ ಹಿಂದಿನ ಪೂರ್ವಜರು ಹೇಳ್ತಾ ಇದ್ರು, ಮನೆ ದೇವರನ್ನ ನಾವು ಎಷ್ಟು ಆರಾಧಿಸ್ತೀವಿ, ನೀವು ಸಾವಿರ ದೇವರುಗಳನ್ನ ನಂಬಿ ಸಾವಿರ ದೇವರಿಗೆ ಹೋಗಿ ಬನ್ನಿ, ಆದರೂ ಕೂಡ ನಮ್ಮ ಮನೆ ದೇವರು ಮನೇನ ಕಾಪಾಡೇ ಕಾಪಾಡುತ್ತೆ. ನಾವು ಅಷ್ಟು ಒಂದು ನಂಬಿಕೆಯಿಂದ ನಾವು ದೇವರನ್ನ ಆ ಒಂದು ನಂಬಿದಾಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಮನೆ ದೇವರು ಅಂತ ಆ ಮನೆಗೆ ಎಲ್ಲರ ಮನೆಯಲ್ಲೂ ಕೂಡ ಆ ಮನೆ ದೇವರು ಒಂದಿದ್ದೇ ಇರುತ್ತೆ. ಈಗ ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಆಗಿರೋದ್ರಿಂದ ನಾವು ಶ್ರೀಶೈಲ ಮಲ್ಲಿಕಾರ್ಜುನನ ಆರಾಧನೆ ಮಾಡೋದ್ರಿಂದ ನಮಗೆ ಸಾಕಷ್ಟು ಫಲಗಳು ಸಿಗುತ್ತೆ. ಅದೇ ರೀತಿ ಕೂಡ ಈಗ ಮನೆಯಲ್ಲಿ ಒಬ್ಬ ತಾಯಿಗೆ ಒಬ್ಬ ಮಗು ಹೇಗೋ ಹಾಗೆ ಆ ಮನೆಗೆ ಆ ದೇವರು ಕೂಡ ಹಾಗೇನೆ. ಅದು ತಾಯಿ ಇದ್ದಾಗೆ ನಾವು ಮಕ್ಕಳು ಇದ್ದಾಗೆ ನಾವು ಎಷ್ಟು ಪೂಜೆನ ಮಾಡ್ತೀವೋ ಅಷ್ಟು ನಮಗೆ ತಾಯಿ ಯಾವತ್ತೂ ಕೂಡ ಕೆಟ್ಟದನ್ನು ಬಯಸೋದಿಲ್ಲ, ಕೆಟ್ಟದನ್ನು ನಮಗೆ ಮಾಡೋದಿಲ್ಲ. ನಾವು ಎಷ್ಟೇ ಏನೇ ಮಾಡಿದ್ರು ಕೂಡ ನಮಗೆ ಒಳ್ಳೆಯದನ್ನೇ ಬಯಸ್ತಾಳೆ, ಒಳ್ಳೆಯದನ್ನೇ ಹಾರೈಸ್ತಾಳೆ. ಹಾಗೆ ಕೂಡ ನಾವು ಬೇಗ ಬೇರೆ ಮಕ್ಕಳನ್ನು ಕೂಡ ನಮ್ಮ ಮಕ್ಕಳು ಅಂತಾನೆ ಅಂದ್ಕೊಂಡಿರ್ತೀವಿ, ನಮ್ಮ ನಮ್ಮ ಮಕ್ಕಳು ಥರನೇ ಬೇರೆ ಮಕ್ಕಳನ್ನು ಕೂಡ ಟ್ರೀಟ್ ಮಾಡ್ತೀವಿ. ಅದೇ ಥರನೇ ದೇ ಬೇರೆ ದೇವರುಗಳನ್ನು ಕೂಡ ನಾವು ಆರಾಧನೆ ಮಾಡ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ದೇವರನ್ನ ತಾಯಿಗೆ ಹೋಲಿಸಿದ್ದು ಏನಕ್ಕಪ್ಪ ಅಂತ ಹೇಳಿದ್ರೆ, ಸಾಕಷ್ಟು ಜನರು ಮನೆ ದೇವರನ್ನ ಕೆಲವೊಬ್ರು ಮರ್ತಿರ್ತಾರೆ. ಖಂಡಿತ ಆ ತಪ್ಪನ್ನು ಮಾಡ ಮಾಡಬಾರ್ದು. ವರ್ಷದಲ್ಲಿ ಒಂದು ಒಮ್ಮೆ ಆದ್ರೂ ಕೂಡ ಮನೆ ದೇವರು ನಿಮಗೆ ದೂರ ಇರೋಂತಹ ಮನೆ ದೇವರುಗಳಿಗೆ ಹೋಗೋಕ್ಕಾಗಲಿಲ್ಲ ಅಂದರೂ ಕೂಡ ಹತ್ತಿರದಲ್ಲಿನೇ ಇರ್ತಕ್ಕಂತಹ ಮನೆ ದೇವರುಗಳಿಗೆ ಹೋಗಿ ಬನ್ನಿ.
ಮನೆ ದೇವರು ಮೂಲ ದೇವರು ಅಂತ ಇಟ್ಟೇ ಇಟ್ಟಿರ್ತಾರೆ. ಈಗ ದೊಡ್ಡ ದೊಡ್ಡ ಬೇರೆ ಬೇರೆ ಔಟ್ ಆಫ್ ಸ್ಟೇಟಲ್ಲಿ ಅಥವಾ ಬೇರೆ ಒಂದು ದೂರ ಆಗುತ್ತೆ, ಎರಡು ದಿವಸ ಆಗುತ್ತೆ, ಮೂರು ದಿವಸ ಆಗುತ್ತೆ, ಹೋಗ್ಲಿಕ್ಕಾಗಲ್ಲ ನಮ್ಮ ಮನೆ ದೇವರಿಗೆ ಅಂತ ಹೇಳಿದವರು ಹತ್ರದಲ್ಲೇ ನಿಮ್ಮ ಒಂದು ದೇವರಿನ ಒಂದು ದೇವಸ್ಥಾನ ಇರುತ್ತೆ, ಅಲ್ಲಿಗೂ ಕೂಡ ಹೋಗಿ ನೀವು ಹಣ್ಣು ಕಾಯಿನ ಮಾಡಿಸಿ ನಿಮ್ಮ ಈಡೇರಿಕೆಗಳನ್ನು ಬೇಗನೆ ಈಡೇರಿಸ್ತಾನೆ ದೇವರು ಅಂತಲೇ ಹೇಳ್ಬೋದು. ನಮಗೆ ಹೋಗೋಕ್ಕಾಗೋದೇ ಇಲ್ಲ ಅನ್ನೋರು ಅಟ್ಲೀಸ್ಟ್ ಮುಡುಪನ್ನು ಹಾಕಿ ಆದ್ರೂ ದೇವರನ್ನು ವಾರ ದಿವಸ, ಅಂದರೆ ದೇವರಿಂದು ವಾರ ಅಂತ ಇರುತ್ತೆ, ವಾರ ದಿವಸ ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮ್ಮ ಮನೆ ದೇವರು ನಿಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ ಆಗಿರುತ್ತೆ ಮನೆ ದೇವರ ಒಂದು ಪವಾಡ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಮನೆ ದೇವರು ಅಂತ ಸುಮ್ಮನೆ ಮಾಡಿರಲ್ಲ, ಪೂರ್ವಜರು ನಮ್ಮ ಹಿಂದಿನ ಹಿಂದಿನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿರುವಂತಹ ಪದ್ಧತಿ ಇದು. ಮನೆ ದೇವರು ಅಂತ ಹೇಳಿದ್ರೆ ಏನು, ಮನೆ ದೇವರನ್ನ ವಿಶೇಷತೆಗಳೇನು ಅಂತ ತುಂಬ ಜನ ಅವಾಗೆಲ್ಲನೂ ಕೂಡ ಮನೆ ದೇವರು ಅಂತ ಹೇಳಿದ್ರೆ ತುಂಬ ವರ್ಷಕ್ಕೊಮ್ಮೆ ಮನೆ ದೇವರನ್ನ ಮಾಡೋದು, ಮನೆ ದೇವರಿಗೆ ಇನ್ನು ಅದು ಏನು ದೇವರಿಗೆ ಏನು ಎಡೆ ಇಡಬೇಕು ಅದೆಲ್ಲನೂ ಕೂಡ ಇಡೋದು, ಮನೆ ದೇವರ ಅದೇನು ಪಾಲಿಸಿಗಳಿರುತ್ತೆ ಅದೆಲ್ಲನೂ ಕೂಡ ಅದನ್ನೆಲ್ಲನೂ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥದ್ದಾಗಿರುತ್ತೆ. ಈಗಲೂ ಕೂಡ ಕೆಲವೊಂದು ಸಂಪ್ರದಾಯಗಳು ಹಾಗೇ ಇದೆ, ಅದೆಲ್ಲನೂ ಕೂಡ ಪಾಲಿಸ್ಕೊಂಡು ಬಂದಿರತಕ್ಕಂಥದ್ದು ಅವ್ರು ಸುಮ್ಮನೆ ಮಾಡಿಲ್ಲ. ಅದಕ್ಕೇ ಹಿಂದಿನ ಪೂರ್ವಜರೆಲ್ಲರೂ ಕೂಡ ಮನೆ ದೇವರು ಅಂತ ಹೇಳಿ ಸಪ್ರೇಟಾಗಿ ಮಾಡ್ತಾಯಿದ್ರು. ಆಮೇಲೆ ವರ್ಷಕ್ಕೊಮ್ಮೆ ಆದರೂ ಕೂಡ ಮನೆ ದೇವರಿಗೆ ಹೋಗಿಬಿಡ್ತಾಯಿದ್ರು ಅಂತಲೇ ಹೇಳ್ಬೋದು. ಆ ಒಂದು ಜಾತ್ರೆಗಳು ಇರುತ್ತೆ, ಮನೆ ದೇವ್ರ ಜಾತ್ರೆಗಳಿರುತ್ತೆ, ಅಂಥ ಟೈಮಲ್ಲಾದ್ರೂ ಹೋಗ್ಬೋದು. ಇಲ್ಲಾಂದರೆ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ ನಮಗೆ, ಈ ವರ್ಷ ಹೋಗೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ದೇವರ ಹೆಸರಲ್ಲಿ ಒಂದು ಮುಡುಪನ್ನಾದರೂ ಕಟ್ಟಿ ಇಡಬೇಕು. ಆ ಒಂದು ವರ್ಷದಲ್ಲಿ ಆ ಒಂದು ಏನು ನಮಗೆ ನಿಜವಾಗ್ಲೂ ನೀವು ನೋಡ್ತಾ ಹೋಗಿ, ಮನೆ ದೇವರಿಗೆ ಯಾರೂ ಹೋಗಿರಲ್ಲ, ಮನೆ ದೇವರನ್ನು ಯಾರು ಮಾಡ್ತಿರ್ತಾರೆ ಅಂಥವ್ರಿಗೆ ಸಂಕಷ್ಟಗಳು ಜಾಸ್ತಿ ಆಗಿರುತ್ತೆ, ಕಷ್ಟಗಳು ಒಂದ್ರ ಮೇಲೊಂದು ಕಷ್ಟ ಬರ್ತಾ ಇರುತ್ತೆ. ಅಯ್ಯೋ ಯಾಕಪ್ಪ ನಂಗೆ ಕಷ್ಟ ಬರ್ತಾ ಇದೆ ಅಂತ ಕಣ್ಕಂಡು ದೇವರಿಗೆಲ್ಲ ಕೂಡ ಹರಕೆ ಹೊತ್ಕೊಂಡ್ರು ಕೂಡ ಆ ಕಷ್ಟಗಳು ನಿವಾರಣೆ ಆಗೋದಿಲ್ಲ. ಮನೆ ದೇವರನ್ನ ನಾವು ನಂಬ್ಕೊಂಡಾಗ, ಮನೆ ದೇವರಿಗೆ ನಾವು ಪ್ರಾರ್ಥನೆನ ಮಾಡ್ಕೊಂಡಾಗ, ನಮ್ಮ ಸಂಕಷ್ಟಗಳೆಲ್ಲನೂ ಕೂಡ ಮನೆ ದೇವ್ರ ಹತ್ರ ಹೇಳ್ಕೊಂಡಾಗ ಖಂಡಿತ ಒಂದು ನೂರಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ನಮ್ಮ ಒಂದು ಇದು ಕ ಕಷ್ಟಗಳು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಎಲ್ಲರೂ ಕೂಡ ಮನೆ ದೇವರಿಗೆ ನಾವು ಮನೆ ದೇವರನ್ನ ಮೊರೆ ಹೋಗಬೇಕು ಫಸ್ಟು ಅಂತಲೇ ಹೇಳ್ತೀನಿ. ಮನೆ ದೇವರಿಗೆ ಅಷ್ಟೊಂದು ಪವರ್ಫುಲ್ ಆದಂತಹ ಶಕ್ತಿ ಇರುತ್ತೆ. ಒಂದು ನಾವು ಹೇಳ್ತೀವಲ್ಲ, ಮನೆ ದೇವರು ಅಂತ ಸುಮ್ಮನೆ ಮಾಡಿರೋದಿಲ್ಲ, ಆ ಮನೆಗೆ ಅಗಾಧವಾದ ಶಕ್ತಿನ ತುಂಬಿರುತ್ತೆ ಆ ಮನೆ ದೇವರು ಅಂತಲೇ ಹೇಳ್ಬೋದು. ನಾವು ಭಕ್ತಿಯಿಂದ ಬೇಡ್ಕೊಂಡಾಗ ಮನೆ ದೇವರು ಕೂಡ ನಮ್ಮ ಮನೆಗೆ ಒಳ್ಳೇದು ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಹೋಗೋಕ್ಕಾಗೋದೇ ಇಲ್ಲ ಅನ್ನೋರು ಒಂದು ಅಟ್ಲೀಸ್ಟ್ ಮುಡುಪನ್ನಾದರೂ ಕಟ್ಟಿ ಪ್ರಾರ್ಥನೆನ ಮಾಡಿಕೊಂಡ್ರೆ ಒಂದು ಮನೆ ದೇವರು ಆ ಮನೇಲಿರುವಂಥ ಕಷ್ಟಗಳು ಕೂಡ ಬೇಗನೆ ಬಗೆಹರಿಯುತ್ತೆ ಅನ್ನೋದು ನಾನು ಒಂದು ಒಬ್ಬರ ಬಾಯಿಂದ ಕೇಳಿರ್ತಕ್ಕಂಥದ್ದು, ಅಥವಾ ನಾನು ಕೆಲವೊಂದು ಪುಸ್ತಕಗಳಲ್ಲಿ ಓದಿರ್ತಕ್ಕಂಥದ್ದು. ಮನೆ ದೇವರ ಒಂದು ಪವಾಡ ಎಷ್ಟಿರುತ್ತೆ ಆ ಒಂದು ಮನೆಗೆ ಅಂತಲೇ ಹೇಳ್ಬೋದು. ಮನೆ ನಾನು ಹೇಳಿದ್ನಲ್ಲ ಹಿಂದೆ ಆವಾಗಲೇ ಹೇಳಿದೆ, ಮನೆ ದೇವರು ಮನೆ ಕಾಯ್ತು, ಊರು ದೇವರು ಊರು ಕಾಯ್ತು ಅನ್ನೋ ಥರ ಮನೆ ದೇವರು ಅಂತ ಹೇಳಿ ಸುಮ್ಮನೆ ಮಾಡಿರೋದಿಲ್ಲ. ಆ ಮನೆಗೆ ಆ ಮನೇಲಿ ಇರ್ತಕ್ಕಂಥ ದೇವರು ಅಗಾಧ ಶಕ್ತಿನ ಹೊಂದಿರುತ್ತೆ, ನಮ್ಮೆಲ್ಲ ಕಷ್ಟಗಳನ್ನು ಈಡೇರಿಸುವಂತಹ ಭಗವಂತ ಆ ದೇವರಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ವಾಚ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಶುಭವಾಗಲಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ನಮಸ್ತೆ.